ಹನುಮ ಜಯಂತಿ ಯಾರು ಮಾಡ್ತಾ ಇದ್ದಾರೆ ಗೊತ್ತಾ? ಯಾಕೆ ಮಾಡ್ತಾ ಇದ್ದಾರೆ ಗೊತ್ತಾ? ಹನುಮ ಜಯಂತಿ ಹನುಮನಂತಹ ವ್ಯವಸ್ಥೆಯ ಗುಲಾಮರನ್ನ ಸಹಸ್ರಾರು ಸಂಖ್ಯೆಯಲ್ಲಿ ಸೃಷ್ಟಿ ಮಾಡಬೇಕು ಅಂತ ಹೊರಟಿರ್ತಕ್ಕಂತಹ ಹಿಂದುತ್ವವಾದಿಗಳು ಇವತ್ತು ಹನುಮ ಜಯಂತಿ ಮಾಡ್ತಾ ಇರೋದು. ನೇರವಾಗಿ ಬರ್ತಾ ಇದ್ದೀನಿ. ಹನುಮ ಗುಲಾಮಗಿರಿಯ ಸಂಕೇತ, ರಾಮ ಪ್ರಭುತ್ವದ ಸಂಕೇತ. ಹಂಗೆ ಬರ್ಕೊಳ್ಳಿ, ತಿರ್ಚು ಮುರ್ಚು ಮಾಡಕ್ ಹೋಗ್ಬೇಡಿ. ನನ್ಗೆ ಗಟ್ಸಿದೆ ಸತ್ಯ ಹೇಳೋದಕ್ಕೆ, ಡೈಜೆಸ್ಟ್ ಮಾಡ್ಕೊಳ್ಳೋಕೆ. ರಾಮ ಪ್ರಭುತ್ವದ ಸಂಕೇತ, ಹನುಮ ಗುಲಾಮಗಿರಿಯ ಸಂಕೇತ. ಹನುಮ ಜಯಂತಿ ಮಾಡಕ್ ಹೊರಟ್ರೆ ಉದ್ದೇಶ ಶೂದ್ರಲ್ಲಿ, ಅತಿ ಶೂದ್ರಲ್ಲಿ, ದಲಿತರಲ್ಲಿ ಹೊಸ ಪೀಳಿಗೆಯ ಗುಲಾಮರನ್ನ ಹುಟ್ಟಾಕ್ಬೇಕು, ಬೆಳೆಸ್ಬೇಕು ಅಂತಕ್ಕಂಥ ಹಿಡನ್ ಅಜೆಂಡಾ ಇದೆ. ಇದನ್ನ ನಾನು ಖಂಡಿಸ್ತೇನೆ. ನಮ್ಗೆ ರಾಮ್ ಭಕ್ತರು ಬೇಡ, ಹನುಮನ್ ಭಕ್ತರು ಬೇಡ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ, ಗಾಂಧಿ ಹೇಳಿದ್ದಾರೆ, ಲೋಹಿ ಹೇಳಿದ್ದಾರೆ, ವ್ಯಕ್ತಿ ಪೂಜೆ ಭಾರತವನ್ನ ನಾಶ ಮಾಡ್ತದೆ, ವ್ಯಕ್ತಿ ಪೂಜೆ ಸಲ್ಲದು ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಹನುಮ ಜಯಂತಿ ಒಂದು ಹಿಡನ್ ಅಜೆಂಡಾ ಹೊಂದಿದೆ, ಗೌಪ್ಯ ಕಾರ್ಯಸೂಚಿ ಹೊಂದಿದೆ. ಅದಕ್ಕೆ ನಾವ್ಯಾರೂ ಬೆಂಬಲಿಸೋದಿಲ್ಲ. ಸಿದ್ದರಾಮಯ್ಯನವರು ಕೂಡ ಹನುಮ ಜಯಂತಿಲಿ ಯಾವತ್ತೂ ಭಾಗಿಯಾಗಿಲ್ಲ. ನೀವು ನೋಡಿದ್ರೆ ಯಾವ ತರ ಭಾಗಿಯಾಗಿರೋದನ್ನ ದಯಮಾಡಿ ಹೇಳಿ. ಅವರು ಅದಕ್ಕೆ ಪರವಾಗೂ ಇಲ್ಲ, ವಿರುದ್ಧವಾಗಿಲ್ಲ. ಈಗ ಮೊನ್ನೆ ಸಿದ್ದರಾಮಯ್ಯನವರು ವೈಕುಂಠ ಏಕಾದಶಿ ದಿವಸ ದೇವಾಲಯಕ್ಕೆ ಹೋಗಿ ದೇವ್ರ ದರ್ಶನ ಮಾಡಿ ಬಂದ್ರೆ ಅದು ಅವರ ವೈಯಕ್ತಿಕ ನಂಬಿಕೆ. ಸಿದ್ದರಾಮಯ್ಯ ಹಿಂದೂ ಧರ್ಮದ ವಿರೋಧಿ ಅಲ್ಲ, ಕೃಷ್ಣನ ವಿರೋಧಿ ಅಲ್ಲ, ಹನುಮನ ವಿರೋಧಿ ಅಲ್ಲ. ಆದರೆ ಅವರ ವರ್ಚಸ್ಸಿಗೆ ಮಸಿ ಬಳಿತಕ್ಕಂಥ ಕೆಟ್ಟ ದೃಷ್ಟಿಯಿಂದ ಕೆಲವು ಸ್ಥಾಪಿತ ಹಿತಾಸಕ್ತಿಗಳು ರಾಜಕೀಯದಲ್ಲೂ ಅವರ ವಿರುದ್ಧ ಅಪಪ್ರಚಾರ ಮಾಡ್ತಾರೆ, ಮಾಧ್ಯಮದಲ್ಲೂ ಕೂಡ ಅವರ ವಿರುದ್ಧ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಇಂಥ ಅಪಪ್ರಚಾರಗಳಿಗೆ ನಮ್ಮ ಪ್ರಜ್ಞಾವಂತ ಜನ ಕಿವಿಗೊಡಲ್ಲ ಅಂತಕ್ಕಂಥದ್ದು ನನ್ನ ಮಂಡನೆ ಅಷ್ಟೇ.